ಸಮಸ್ಯೆ ಏನಾಗಿದೆ ಅಂದರೆ 2006 ನಂತರ ನಮಗೆ ತುಂಬ ಲೇಟಾಗಿ ಜ್ಯೇಷ್ಠತಾ ಪಟ್ಟಿ ಮಾಡಿಕೊಂಡು ಕಾನೂನುಬದ್ಧವಾಗಿ ನಮಗೆ ಸರ್ಕಾರಿ ಅಂತ ಪರಿಗಣಿಸಿದ್ರು. 2006 ನಂತರ ಸುಮಾರು 12ನೇ ಭಾಗ ನಾವು ಅಲ್ಲಿ ಹಳ್ಳಿಯಲ್ಲೇ ಸೇವೆ ಮಾಡಿದ್ದೀವಿ ನಾವು. ತದನಂತರ ನಾವು NPS ಜಾರಿ ಮಾಡಿದ ನಂತರ ನಮ್ಮನ್ನು ಸರ್ಕಾರಿ ನೌಕರರ ಕಾರ್ಯದರ್ಶಿಗಳು ಅಂತ ನೇಮಕ ಮಾಡ್ಕೊಂಡಿರೋದ್ರಿಂದ ನಿಮಗೆ OPS ಕೊಡೋಕೆ ಬರೋಲ್ಲ ಅಂತಾರೆ. ಆ್ಯಕ್ಚುಲ್ಲು KCS ನಿಯಮ 1957 ನಿಯಮ 235 ಪ್ರಕಾರ ಹಿಂದಿನ ಸರ್ವೀಸು ಕೌಂಟ್ ಮಾಡಿಕೊಂಡು ನಮಗೆ OPS ಕೊಡಬೇಕಂತಕ್ಕಂಥ ಕಾನೂನಿದೆ, ಕೋರ್ಟ್ ಆರ್ಡರ್ ಇದೆ. ಸುಮಾರು ಈಗ ಅಲ್ಲಿ 6 ವರ್ಷ 7 ವರ್ಷದಿಂದ ಓಡಾಡ್ತಿದ್ದೇವೆ. ಸುಮಾರು 3 ಸಲ ನಾವು ನಮ್ಮ ಅಳುಲನ ಸರ್ಕಾರ ಮಟ್ಟದಲ್ಲಿ ಅಧಿಕಾರಿಗಳ ಮಟ್ಟದಲ್ಲಿ ಕೇಳ್ಕೊಂಡಿದ್ದೇವೆ. ಅವ್ರದ್ದು ಒಂದೇ ಉತ್ತರ, ಹಣಕಾಸು ಇಲಾಖೆಯವ್ರದ್ದು ಒಂದೇ ಉತ್ತರ, ನೀವು 2006 ನಂತರ ನೇಮಕಾತಿ ಹೊಂದಿರೋದ್ರಿಂದ ನೀವು ಹೊಸ ಪಿಂಚಣಿಗಳ ಪಡಿತೀರಿ, ಹಳೆ ಪಿಂಚಣಿ ಕೊಡೋಕೆ ಬರೋದಿಲ್ಲ, ಇದು ಸರ್ಕಾರದ ವಿವೇಚನೆಗೆ ಬಿಟ್ಟದ್ದು ಅಂತಾರೆ. ನಮಗೀಗ ಏನು ಬರ್ತದೆ ಗೊತ್ತರೀ, 600, 800, 900, 1000, 1800 ಇಷ್ಟು ತಿಂಗಳ ಪೆನ್ಷನ್ ನ್ಯೂ ಪೆನ್ಷನ್ ಸ್ಕೀಮ್ನಾಗ ಕೊಡಕತ್ತಾರೆ. ನಮಗೆ 1500, 2000 ಮಾತ್ರೆಗಳಿಗೆ ಬೇಕು. BP sugar 65, 66. ಸುಮಾರು ಇವತ್ತು 100 ಜನ ಬಂದ್ವಿ. ಜನಸ್ಪಂದನ ಕಾರ್ಯಕ್ರಮ ಇದೆ, ಏನೋ ಸರ್ಕಾರ ನಮ್ಮ ಮೇಲೆ ಒಂದು ಕರುಣೆ ತೋರಿಸ್ತದೆ ಒಂದು ಉದ್ದೇಶದಿಂದ ಬಂದ್ವಿ. ದಯಮಾಡಿ ತಾವು ಸರ್ಕಾರದ ಗಮನವನ್ನು ಸೆಳೀಬೇಕು. ಭಾಳ ನೊಂದೋಗಿದ್ದೀವಿ. ಒಂದು ವೇಳೆ ಸರ್ಕಾರ ಇದನ್ನು ಮಾಡೋಕ್ಕಾಗೋದಿಲ್ಲ ಅಂತಕ್ಕಂಥ ಒಂದು ಗಟ್ಟಿ ತೀರ್ಮಾನಕ್ಕೆ ಬಂದ್ರೆ ನಮ್ಗಳಿಗೆ ದಯಾಮರಣಕ್ಕೆ ಅವಕಾಶ ಕಲ್ಪಿಸಿಕೊಡ್ಬೇಕಂತ ನಮ್ಮ RDPR ನಿವೃತ್ತ ನೌಕರರ ಪರವಾಗಿ ನಾವು ಕೇಳ್ಕೊತೀವಿ.
ದಯಮಾಡ ಕೊಡಿ, ದಯಮಾಡ ಕೊಟ್ಟು ರಿಕ್ಷಾ ಕುಡಿತೀವಿ ಬಾಟ ತಗೊಂಡಲ್ಲ.
ಅಷ್ಟೇ ಆಯಿತು. ಈಗ ಖರ್ಗೆ ಸಾಹೇಬ್ರಿಗೆ ಮನವಿ ಕೊಟ್ಟಿವಿ. ಖರ್ಗೆ ಸಾಹೇಬರು ಈಗ ಏನು ಹೇಳಿದ್ರು, ನಿಮ್ಮದು ಪರಿಶೀಲನೆ ಮಾಡ್ತೀವಿ. ಈ ಖರ್ಗೆ ಸಾಹೇಬ್ರಿಗೆ ಅಲ್ಲೇ ರೆಡಿ ಕೊಟ್ಟಿದ್ದೀವಿ. ಈಗ ಜನಸ್ಪಂದನ ಅರ್ಜಿ ಕೊಟ್ಟಿವಿ. ಅವ್ರು ಸರ್ ಏನಂತಾರೆ ಖರ್ಗೆ ಸಾಹೇಬರು, ಕೆಲವೊಂದು ಈಗ ಸದ್ಯ ಆಗ್ತಕ್ಕಂಥವನು ಈಗ ಸ್ಪಾಟ್ನಲ್ಲಿ ಬಗೆಹರಿಸ್ತೀವಿ, ಕೆಲವೊಂದು ಸಮಸ್ಯೆಗಳನ್ನ ಪರಿಶೀಲನೆ ಮಾಡಿ ಮಾಡ್ತೀವಿ ಅಂತಾರೆ. ಈಗಾಗಲೇ 2-3 ಸಲ ಪರಿಶೀಲನೆ ಆಗಿದ್ರಿ. ಸರ್ಕಾರದ ವಿವೇಚನೆಗೆ ಅಂದರೆ ಸರ್ಕಾರನೇ ಮನಸ್ಸು ಮಾಡ್ಬೇಕ್ರಿ. ಸರ್ಕಾರ ಮನಸ್ಸು ಮಾಡಲಿಲ್ಲ ಅಂದ್ರೆ ನಾವು ಬೆಂಗಳೂರಿಗೆ 6 ವರ್ಷದಿಂದ ತಿರುಗಿದ್ರು ಇನ್ನೂ 10 ವರ್ಷ ತಿರುಗಿದ್ರೆ ಆಗೋದಿಲ್ಲ. ನಾವು ಹಿಂಗೆ ತಿರುಗಿ ತಿರುಗಿ ಕಾಲ ನೂಕಕ್ಕೂ ಮರಣವಂತೂ ನಾವು. ದಯಮಾಡಿ ಯಾವ್ದಕ್ಕಾರ ಒಂದು ಅವಕಾಶ ಕೊಡಲಿ, ನಮ್ಮನ್ನು ಇದ್ದಷ್ಟು ಬದುಕಕ್ಕೆ ಅವಕಾಶ ಕೊಡಲಿ, ಇಲ್ಲಕ್ಕರ ನಮಗೆ ದಯಾಮರಣಕ್ಕೆ ಅವಕಾಶ ಕೊಡಲಿ ಅಂತ ನಮ್ಮವ್ರದ್ದೆಲ್ಲ ಒಕ್ಕೂರು ನಾವು ಒಂದು ಕೂಗ್ರಿ. ಹಾಂ ಹಾಂ
ಕೇವಲ 988 ಇಂದ ಮಂಡಲ್ ಪಂಚಾಯತ್ ಡಿವೈಡ್ ಆಗಿ ಮರು ವಿಂಗಡಣೆ ಆದಾಗ ಸರ್ಕಾರ ಆದೇಶ ಮಾಡ್ತು. ಗ್ರೂಪ್ ಗ್ರಾಮ ಪಂಚಾಯತಿಯಿಂದ ವಿಂಗಡಣೆ ಮಾಡಿದಾಗ ವಿಂಗಡಣೆ ಮಾಡಿ ಎಲ್ಲರನ್ನೂ ವಿಂಗಡಣೆ ಮಾಡಿ ಆ ಪಂಚಾಯತಿಗೆ ಡಿವೈಡ್ ಮಾಡಿ ಎಲ್ಲರಿಗೂ ನೇಮಕ ಮಾಡಿರೋ. 150ರಿಂದ ಸಂಬಳದಿಂದ ಜೀವನ ಮಾಡ್ಕೊಂಡು 25 ವರ್ಷ ಟೆಂಪ್ರವರಿ ದುಡ್ಕೊಂಡು ಬಂದಿದ್ದೀವಿ. 150 ರೂಪಾಯಿ ಸಂಬಳದಾಗೆ 20 ವರ್ಷ ತುಂಬಿದ ಮೇಲೆ, 25 ವರ್ಷ ತುಂಬಿದ ಮೇಲೆ ಸರ್ಕಾರದ ಪರ್ಮನೆಂಟ್ ಮಾಡಿ 2018 1/4/2008ರಿಂದ ಈಚೆಗೆ ಪರ್ಮನೆಂಟ್ ಮಾಡಿದ್ದಾರೆ. ಪರ್ಮನೆಂಟ್ ಮಾಡಿದ್ರಿಂದ ನಮಗೆ OPS ಹೊರತು LPS ಬರಲ್ಲ ಅಂತ ವಾದ ಮಾಡ್ತಾವ್ರೆ. ನಮಗೆ OPS ಕೊಡಬೇಕು ಅಂತ ನಾವು ಮನವಿ ಮಾಡ್ತೀವಿ.
ಸರ್ ಇನ್ನೊಂದು ಸಮಸ್ಯೆ ಸರ್, ಈಗ ಸರ್ಕಾರ ಇದು ಚುನಾವಣೆ ಸಂದರ್ಭದಲ್ಲಿ ಪ್ರಣಾಳಿಕೆಯಲ್ಲಿ NPS ರದ್ದು ಮಾಡಿ OPS ಕೊಡ್ತೀವಿ ಅಂತ ಇಟ್ಕೊಂಡು ಶಾಂತರಾಮ್ ಸರ ಬಂದ ನೇತೃತ್ವದಾಗ ಸರ ನಾವು ಅವರು ಬೆನ್ನಿಂದೆ ಎಲ್ಲ ಸೋತೋಗ್ಬಿಟ್ಟಿವಿ, ನಮಗೆ ನ್ಯಾಯ ಕೊಡಿಸ್ರಿ ಅಂದಾಗ OPS NPSನ ತೆಗೆದು OPS ಮಾಡ್ತು ಅಂತ ಪ್ರಣಾಳಿಕೆಯಲ್ಲಿ ಇವ್ರು ಮಾತು ಕೊಟ್ಟದನ್ನ ಹೋರಾಟ ಮಾಡಿದಾಗ ಇವ್ರು ನಮ್ಮ ಕಡೆ ಇವತ್ತು ಸರ್ಕಾರದವ್ರಿಗೆ ಇವತ್ತು ಏನು ಸರ್ಕಾರ ನಡೆಸ್ಬೇಕಾದ್ರೆ ನಮ್ಮದು ಅದಕ್ಕೆ ಪಾಲಿದೆ, ನಾವು ಕೂಡ ಈ ಸರ್ಕಾರ ಬಂದರೆ ನಮಗೆ ಕಣ್ಣು ತೆರಿತೀವಿ, ನಮ್ಮ ಭಾಳ ಬಂಗಾರ ಮಾಡ್ತಾರೆ ಉದ್ದೇಶದಿಂದ ಇವತ್ತು ನಾವು ವೋಟ್ ಫಾರ್ OPS ಅಂತ ಶಾಂತರಾಮ್ ಸರ್ ಒಂದು ಮುನ್ಕಂಡು ಹೋದಾಗ ಎಲ್ಲರೂ ಇವತ್ತು ಈ ಸರ್ಕಾರಕ್ಕೆ ಬೆಂಬಲವಾಗಿ ನಿಂತೀವಿ. ನಾವು ಆ ಕೊಟ್ಟ ಮಾತನ್ನು ಸರ್ಕಾರ ಉಳಿಸಬೇಕಂತ ನಾವೆಲ್ಲ ನಿವೃತ್ತಿ ವಯಸ್ಸಾದವರು ಈ ಬೇಡಿಕೊಳ್ತಾ ಇದ್ದೀವಿ.
ಬಿಲ್ ಕಲೆಕ್ಟ್ರಾಗಿ ಸೇವೆ ಮಾಡಿದ್ದೀವಿ. ಹಿಂದೆ ಒಂದು ಆದೇಶ ಆಗಿದೆ, ಗ್ರಾಮ ಪಂಚಾಯತಿಲಿ ನೌಕರಿ ಮಾಡಿದಂಥ ಬಿಲ್ ಕಲೆಕ್ಟರ್ಗಳಿಗೆ ಹಿಂದಿನ ಸೇವಾವಧಿಯನ್ನು ಸರ್ಕಾರಿ ಸೇವಾವಧಿ ಅಂತ ಪರಿಗಣಿಸ್ತಕ್ಕಂಥ ಒಂದು ಆದೇಶ ಆಗಿದೆ. ಆದರೆ ನಮ್ಮ ಸಹೋದರರುಗಳು 2006ರಿಂದ ಬಿಲ್ ಕಲೆಕ್ಟರ್ಗೆ ಸೇವೆ ಸಲ್ಲಿಸಿ 2006ರಿಂದ ಹಿಂದೆ ಸೇರಿ OPS ಅಲ್ಲಿ ಇದ್ದಾರಲ್ಲ, ಅವ್ರಿಗೆ ಹಿಂದಿನ ಸರ್ವಿಸ್ ಆ್ಯಡ್ ಮಾಡಿ ಪೆನ್ಷನ್ ಕೊಡ್ತಾ ಇದ್ದಾರೆ. ಅವ್ರಿಗೆ ಆದೇಶ ಐತೆ ಅಂದಮೇಲೆ ನಮಗೆ ಕೊಟ್ಟಿಲ್ಲ. ಇದನ್ನು ದಯಮಾಡಿ ಈ ಅವ್ರಿಗೆ ಕೊಟ್ಟಂಗೆ ನಮಗೂ ಕೊಡಬೇಕು ಅಂತಂತ ಸರ್ಕಾರದಲ್ಲಿ ಕೇಳ್ಕೊಂತೀವಿ. NPS ರದ್ದುಪಡಿಸಿ OPS ಮಾಡಬೇಕು ಅಂತ ಕೇಳ್ಕೊಳ್ತೀವಿ.